ಇದು ನೋಡಿ ಸ್ನೇಹಿತರೆ, ನನ್ನ ಕಳೆದೋಗಿರುವಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಇದರ RD number ಸಮೇತ ನನಗೆ ಗೊತ್ತಿರಲಿಲ್ಲ. ಆದರೂ ನಾನು ಇದನ್ನು ನನ್ನ ಮೊಬೈಲ್ನಿಂದನೇ ಪಿ ಡಿ ಎಫ್ ಫೈಲಲ್ಲಿ ಡೌನ್ಲೋಡ್ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಕಳೆದೋಗಿರುವಂತಹ ಅಥವಾ ಒಂದು ವೇಳೆ ನಿಮಗೆ RD number ಗೊತ್ತಿಲ್ಲ ಅಂದರೂ ಸಹಿತ ನಿಮ್ಮ ಮೊಬೈಲ್ನಿಂದನೇ ಯಾವುದೇ ಕಚೇರಿಗೆ ಹೋಗದೆ ಬರೀ ನಲವತ್ತು ರೂಪಾಯಿ ಫೋನ್ಪೇ ಪೇಮೆಂಟ್ ಮಾಡುವುದರ ಮೂಲಕ ಈ ಪಿ ಡಿ ಎಫ್ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ನಿಮ್ಮ ಮೊಬೈಲ್ನಿಂದನೇ ಡೌನ್ಲೋಡ್ ಮಾಡ್ಕೋಬೋದು. ಬನ್ನಿ, ಅದು ಅದು ಹೇಗಂತ ನೋಡೋಣ. ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿದ್ರೇ ಸಂಪೂರ್ಣವಾದಂತಹ ಮಾಹಿತಿನ ಅರ್ಥ ಆಗುತ್ತೆ. ಇಲ್ಲಿ ಪ್ರತಿಯೊಂದು ಪಾಯಿಂಟು ಕೂಡ ಬಹತ್ ಬಹಳ ಮಹತ್ವಪೂರ್ಣವಾಗಿರುವಂಥದ್ದು. ಸೊ ಆ ಕಾರಣದಿಂದ ನೀವು ವಿಡಿಯೋನ ಸ್ಕಿಪ್ ಮಾಡದೇ ನೋಡಬೇಕು. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನೀವು ಪ್ಲೇಸ್ಟೋರಿಂದ ಫೈರ್ಫಾಕ್ಸ್ ಅನ್ನೋ ಒಂದು ಬ್ರೌಸರನ್ನು ಡೌನ್ಲೋಡ್ ಮಾಡ್ಕೋಬೇಕು. ನೀವು ಕೇಳ್ಬೋದು, ಯಾಕೆ ಈ ಫೈರ್ಫಾಕ್ಸ್ ಬ್ರೌಸರನ್ನು ಯೂಸ್ ಮಾಡಬೇಕು ಅಂತಂತಂದರೆ, ಇದು ಸರ್ಕಾರದ, ಕರ್ನಾಟಕ ಸರ್ಕಾರದ ಎಲ್ಲ ವೆಬ್ಸೈಟ್ಗಳು ಪರ್ಫೆಕ್ಟಾಗಿ ಸಪೋರ್ಟ್ ಮಾಡುವಂತಹ ಬ್ರೌಸರು. ಈ ಬ್ರೌಸರನ್ನು ನೀವು ಬಳಸ್ಕೊಂಡ್ರೆ ಮಾತ್ರ ನಿಮ್ಮ ಮೊಬೈಲ್ನಲ್ಲಿಯೇ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ಪಿ ಡಿ ಎಫ್ ಅಲ್ಲಿ ಡೌನ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದ ನಂತರ ಓಪನ್ ಮಾಡಬೇಕು. ಓಪನ್ ಮಾಡಿದ ನಂತರ ನಿಮಗೆ ಈ ಥರ ಹೋಮ್ ಪೇಜ್ ಕಾಣಿಸುತ್ತೆ. ಆವಾಗ ನೀವು ಇಲ್ಲಿ ಗೂಗಲ್ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ ಗೂಗಲ್ ಸರ್ಚ್ ಇಂಜನನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದ ನಂತರ ನೀವು ಪ್ರಮುಖವಾಗಿ ಮುಖ್ಯವಾಗಿ ಮಾಡಿರುವಂಥ ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂದರೆ, ಇಲ್ಲಿ ತ್ರೀ ಡಾಟ್ಸ್ ಕಾಣಿಸ್ತಾ ಇದೆಯಲ್ಲ, ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಈ ಬ್ರೌಸರ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಆಪ್ಷನ್ಗಳು ಕಾಣಿಸ್ತವೆ. ಆವಾಗ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ನಿಮಗೆ ಕಾಣಿಸ್ತಿರ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಎನೇಬಲ್ ಮಾಡ್ಕೋಬೇಕು. ಎನೇಬಲ್ ಮಾಡಿದ್ರೆ ಮಾತ್ರ ನಿಮಗೆ ಇದು ಸಂಪೂರ್ಣವಾಗಿ ನಿಮ್ಮ ಹತ್ರ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಈ ಒಂದು ಸೆಟ್ಟಿಂಗನ್ನು ನೀವು ಈ ಬ್ರೌಸರಲ್ಲಿ ಆನ್ ಮಾಡಿಕೊಂಡ್ರೆ ಸಂಪೂರ್ಣವಾಗಿ ಲ್ಯಾಪ್ಟಾಪು ಕಂಪ್ಯೂಟ್ರು ನಿಮ್ಮ ಕೈಯಲ್ಲಿ ಇದ್ದಂಗೆ, ನಿಮ್ಮ ಮೊಬೈಲೇ ಲ್ಯಾಪ್ಟಾಪು ಕಂಪ್ಯೂಟ್ರು. ಆವಾಗ ಇಲ್ಲಿ ಸರ್ಚ್ ಇಂಜನಲ್ಲಿ ಸರ್ಚ್ ಮಾಡಬೇಕು ನಾಡ ಕಚೇರಿ. ನಾಡ ಕಚೇರಿ ಅಂತ ಸರ್ಚ್ ಮಾಡಿದಾಗ ಇಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾಗ ಮೊದಲನೇ ಒಂದು ವೆಬ್ಸೈಟ್ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೀವು ನೋಡ್ತಿರ್ಬೋದು ನಾಡ ಕಚೇರಿ ಅಂತ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನಾಡ ಕಚೇರಿಯ ಅಧಿಕೃತವಾದಂಥ ವೆಬ್ಸೈಟು ಓಪನ್ ಆಗುತ್ತೆ. ಆವಾಗ ಇಲ್ಲಿ ನೀವು ಟಾಪ್ ಬಾರ್ ಮೆನು ಅಲ್ಲಿ ನೋಡ್ತಿರ್ಬೋದು ಆನ್ಲೈನ್ ಅಪ್ಲಿಕೇಶನ್ ಅಂತ ಇಲ್ಲಿದೆಯಾ, ಆನ್ಲೈನ್ ಅಪ್ಲಿಕೇಶನು, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಮತ್ತೆ ಕೆಲವು ಆಪ್ಷನ್ಗಳು ಓಪನ್ ಆಗ್ತವೆ. ಆವಾಗ ಇಲ್ಲಿ ಅಪ್ಲೈ ಆನ್ಲೈನ್ ಅಂತ ಇದೆಯಲ್ಲ, ಈ ಅಪ್ಲೈ ಆನ್ಲೈನ್ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಲಾಗಿನ್ ಪೇಜು ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಬೇಕು. ಅದು ಹಾಕಿದ ನಂತರ ಇಲ್ಲಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಆ ಒ ಟಿ ಪಿನೇ ಇದು ಇಲ್ಲಿ ಲಾಗಿನ್ ಪಾಸ್ವರ್ಡು. ಯಾವುದೇ ರೀತಿಯಾದಂಥ ಪಾಸ್ವರ್ಡು ಇಲ್ಲಿ ಹಾಕೋ ಅವಶ್ಯಕತೆ ಇಲ್ಲ, ಮತ್ತು ಕ್ರಿಯೇಟ್ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಏನು ನಿಮಗೆ ಒ ಟಿ ಪಿ ಬಂದಿರುತ್ತಲ್ಲ, ಆ ಒ ಟಿ ಪಿನೇ ಇಲ್ಲಿ ಲಾಗಿನ್ ಪಾಸ್ವರ್ಡು. ಇದೆಲ್ಲ ಆದಮೇಲೆ ಇಲ್ಲಿ ಬಂದಿರೋ ಒ ಟಿ ಪಿನ ಇಲ್ಲಿ ಒ ಟಿ ಪಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅದರಲ್ಲಿ ಫಿಲ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಾಡ ಕಚೇರಿ four point zero dashboard ಇಲ್ಲಿ ಓಪನ್ ಆಗುತ್ತೆ. ಓಪನ್ ಆಗಿದ ನಂತರ ಇಲ್ಲಿ ಟಾಪ್ ಬಾರಲ್ಲಿ ನೀವು ನೋಡ್ತಿರ್ಬೋದು ನ್ಯೂ ರಿಕ್ವೆಸ್ಟ್ ಅಂತ ಕಾಣಿಸ್ತಿದೆ. ಆ ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಕೆಲವೊಂದು ಆಪ್ಷನ್ಗಳು ಓಪನ್ ಆಗ್ತವೆ. ನೋಡಿ, ಆ ಆಪ್ಷನ್ಗಳು ಈ ಥರ ಇರ್ತವೆ. ಇಲ್ಲಿ ನಾಡ ಕಚೇರಿಯಲ್ಲಿ ಈ ಎಲ್ಲ ಸೇವೆಗಳನ್ನು ನಿಮ್ಮ ಮೊಬೈಲ್ನಿಂದನೇ ಅಪ್ಲೈ ಮಾಡ್ಬೋದು. ಒಂದೊಂದಾಗಿ ನಾನು ಎಲ್ಲ ವಿಡಿಯೋಗಳನ್ನು ಮಾಡಿದ್ದೀನಿ. ಅದರ ಒಂದು ಪ್ಲೇ ಲಿಸ್ಟು ಡಿಸ್ಕ್ರಿಪ್ಷನ್ ಲಿಂಕಲ್ಲಿದೆ, ಅಲ್ಲಿ ಹೋಗಿ ನೀವು ನೋಡಿ ನಿಮಗೆ ಯಾವ ಪ್ರಮಾಣ ಪತ್ರ ಬೇಕೋ ಅದರ ಒಂದು ವಿಡಿಯೋನ ನೋಡಿ ನೀವು ಪ್ರಮಾಣ ಪತ್ರನ ಮೊಬೈಲ್ನಿಂದನೇ ಆನ್ಲೈನಿಂದ ಅಪ್ಲಿಕೇಶನ್ನ ಅಪ್ಲೈ ಮಾಡೋದು ಕಲಿಬೋದು. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಕಾಸ್ಟ್ ಸರ್ಟಿಫಿಕೇಟ್ ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈಗ ನಾವು ಬಳಸ್ತಾ ಇರೋದು ನಾಡ ಕಚೇರಿ ಫೋರ್ ಪಾಯಿಂಟ್ ಜೀರೋ. ಇವಾಗ ಇದು ಫೈವ್ ಪಾಯಿಂಟ್ ಜೀರೋಗೆ ರೀಡೈರೆಕ್ಟ್ ಆಗೋಕ್ಕೆ ನಿಮಗೆ ಪರ್ಮಿಷನ್ ಕೇಳುತ್ತೆ. ಪಾಪಪ್ ಬ್ಲಾಕ್ ಆಗಿದೆ, ಇದನ್ನು ಎನೇಬಲ್ ಮಾಡಿ ಅಂತ ಹೇಳುತ್ತೆ. ಆವಾಗ ನೀವು ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನಾಡ ಕಚೇರಿ ಫೈವ್ ಪಾಯಿಂಟ್ ಜೀರೋಗೆ ರೀಡೈರೆಕ್ಟ್ ಆಗ್ತೀರಿ. ಆವಾಗ ಕೆಲವೊಂದು ಪರ್ಮಿಷನ್ ಕೇಳುತ್ತೆ, ಅದಕ್ಕೆ ನೀವು ಅಲೋ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಲೋ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೋಡಿ ನಾಡ ಕಚೇರಿ five point zero dashboard open ಆಗುತ್ತೆ. ಆವಾಗ ನೀವು ಇಲ್ಲಿ ನೋಡ್ತಿರ್ಬೋದು ನನ್ನ ಪ್ರಮಾಣ ಪತ್ರ ಇರೋದು ಇಂಗ್ಲೀಷಲ್ಲಿತ್ತು, ಅದಕ್ಕೋಸ್ಕರ ನಾನಿಲ್ಲಿ ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಪ್ರಮಾಣ ಪತ್ರ ಕಳೆದ ಹೋಗಿ ಕಳೆದು ಹೋಗಿರುವಂಥ ಪ್ರಮಾಣ ಪತ್ರ ಕನ್ನಡದಲ್ಲಿದ್ದರೆ ಇಲ್ಲಿ ಕನ್ನಡನ ಸೆಲೆಕ್ಟ್ ಮಾಡ್ಕೋಬೇಕು. ಇದಾದ ನಂತರ ನಿಮಗೆ ಸೈಡಲ್ಲಿ ಕಾಣಿಸ್ತಿರ್ಬೋದು ತ್ರೀ ಲೈನ್ಸ್. ಈ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಹಲವಾರು ಆಪ್ಷನ್ಗಳು ಓಪನ್ ಆಗ್ತವೆ. ಇಲ್ಲಿ ನೀವು ಸೈಡಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲ ಇಲ್ಲಿ ಈ ಸೈಡಲ್ಲಿ ನೀವು ಯಾವ ಬಟನ್ ಇದು ಯಾವ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಓಪನ್ ಆಗಲ್ಲ, ಮತ್ತೆ ಹೊಸ ಲಿಂಕು ಓಪನ್ ಆಗಲ್ಲ. ಇಲ್ಲಿ ಇಲ್ಲಿ ಸೈಡಲ್ಲಿ ನೀವು ಇವಾಗ ಮೈನಸ್ ಆಗಿದೆ, ಇದಕ್ಕಿಂತ ಮುಂಚೆ ಪ್ಲಸ್ ಐಕಾನ್ ಈ ಥರ ಪ್ಲಸ್ ಐಕಾನಲ್ಲಿ ಇರುತ್ತೆ. ಇವಾಗ ನೀವು ಇಲ್ಲಿ ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕಾಸ್ಟ್ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ನ್ಯೂ ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿದ್ವಿ ಫಸ್ಟಿಗೆ ನಾವು. ಕ್ಲಿಕ್ ಮಾಡಿದ ನಂತರ ಕಾಸ್ಟ್ ಆಪ್ಷನ್ ಓಪನ್ ಆಯಿತು. ಅಲ್ಲ, ಕಾಸ್ಟ್ ಆಪ್ಷನ್ ಮೇಲೆ ಸೈಡಲ್ಲಿ ಇಲ್ಲಿ ಪ್ಲಸ್ ಐಕಾನ್ ಇರುತ್ತೆ, ಇವಾಗ ಮೈನಸ್ ಆಗಿದೆ. ಅದರ ಮೇಲೆ ತಿರ್ಗಾ ಕ್ಲಿಕ್ ಮಾಡಿದ್ರೆ ಕಾಸ್ಟ್ ಇನ್ಕಮ್ಗೆ ಸಂಬಂಧಪಟ್ಟಂತೆ ಇಷ್ಟೊಂದು ಆಪ್ಷನ್ಗಳು ಓಪನ್ ಆಗ್ತವೆ. ಆವಾಗ ನಾವು ಕಾಸ್ಟ್ ಸರ್ಟಿಫಿಕೇಟ್ ಅಂತ ನೀವು ನೋಡ್ತಿರ್ಬೋದು. ನೋಡಿ ಇಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಅಂತ ಕಾಣಿಸ್ತಾ ಇದೆಯಾ, ಅದರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಬೇಕು. ಓಪನ್ ಮಾಡಿದಾಗ ಹೊಸ ಕಾಸ್ಟ್ ಆ್ಯಂಡ್ ಇನ್ಕಮ್ ಹಾಕುವಂಥ ಒಂದು ಅಪ್ಲಿಕೇಶನ್ ಇರುವ terms and condition page open ಆಗುತ್ತೆ. ಆವಾಗ ಇಲ್ಲಿ ನೀವು ಮತ್ತೊಂದು ಹೊಸದಾಗಿ ಅಪ್ಲೈ ಮಾಡಬೇಕಾ ಅಂತ ಕೇಳ್ಬೋದು. ಇಲ್ಲ, ಇಲ್ಲಿ ನೀವು ಜಸ್ಟ್ ಪ್ರೊಸೀಡ್ ಮಾಡಬೇಕು. ಇದನ್ನು ಇಲ್ಲಿ ಪ್ರೊಸೀಡ್ ಮಾಡಬೇಕು. ಪ್ರೊಸೀಡ್ ಮಾಡಿದ ನಂತರ ನೋಡಿ, ಇನ್ನೊಂದು ನಾವು ಗಮನದಲ್ಲಿಟ್ಟು ನೋಡಬೇಕಾಗಿರೋ ಅಂಶ ಏನಪ್ಪಾ ಅಂತಂದರೆ, ಇಲ್ಲಿ ನೀವು ಹಿಂದೆ ನಿಮ್ಮದು ಕಳೆದೋಗಿರುವಂತಹ ಏನು ಸರ್ಟಿಫಿಕೇಟ್ ಇದೆಯೋ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ ನೀವು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿರಬೇಕು ಅಥವಾ ಆಧಾರ್ ಕಾರ್ಡನ್ನು ಅಲ್ಲಿ ಸಬ್ಮಿಟ್ ಮಾಡಿರಬೇಕು. ಆವಾಗ ಮಾತ್ರ ನಾವಿಲ್ಲಿ ನಿಮ್ಮ ಜಾತಿ ಕಳೆದೋಗಿರೋ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ RD number ಪಡ್ಕೊಂಡು ಮತ್ತೆ ರೀಪ್ರಿಂಟ್ ಮಾಡ್ಬೋದು. ಒಂದು ವೇಳೆ ನೀವು ರೇಷನ್ ಕಾರ್ಡನ್ನು ಸಬ್ಮಿಟ್ ಮಾಡಿದರೆ ರೇಷನ್ ಕಾರ್ಡಲ್ಲಿ ಇಲ್ಲಿ ಎಸ್ ಅಂತ ಮಾಡಬೇಕು. ನಾವು ಇಲ್ಲಿ ಏನು ಆಧಾರ್ ಕಾರ್ಡನ್ನು ಸಬ್ಮಿಟ್ ಮಾಡಿದ್ದೀವಿ, ಆ ಕಾರಣದಿಂದ ಇಲ್ಲಿ ನಾವು ರೇಷನ್ ಕಾರ್ಡ್ ಇದೆಯಾ ನಿಮ್ಮ ಹತ್ರ ಅಂತ ಕೇಳ್ತಾ ಇದೆ. ಅದಕ್ಕೆ ನಾವು ಇಲ್ಲ ಅಂತ ಇಲ್ಲಿ ಟಿಕ್ ಮಾಡಿದ್ವಿ. ಇಲ್ಲಿ ನೋ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ವಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಡಿ ಬಿ ಟಿ ಕರ್ನಾಟಕ ಅನ್ನೋ ಒಂದು ಪೇಜ್ ಓಪನ್ ಆಗುತ್ತೆ. ಆವಾಗ ಇಲ್ಲಿ ನಿಮ್ಮ ಒಂದು ಕಾ ಹೆಸರು ಆಧಾರ್ ಕಾರ್ಡಲ್ಲಿ ಯಾವ ರೀತಿಯಾಗಿರುತ್ತೆ ಇಂಗ್ಲೀಷಲ್ಲಿ ಈ ರೀತಿ ಇಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿದ ನಂತರ ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ಇಲ್ಲಿ I agreement button ಇರುತ್ತಲ್ಲ, ಇದ್ರ ಮೇಲೆ ಟಿಕ್ ಮಾಡಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದಾಗ ಇಲ್ಲಿ ಆನ್ಲೈನ್ ಫಿಲ್ ಮಾಡುವಂತಹ ಒಂದು ಹೊಸ ಫಾರ್ಮು ಓಪನ್ ಆಗುತ್ತೆ. ಆವಾಗ ನಿಮ್ಮ ಎಲ್ಲ ಫಾರ್ಮ್ ಎಲ್ಲ ಡೀಟೇಲ್ಸನ್ನು ಇಲ್ಲಿ ಫಿಲ್ ಮಾಡಿದ ನಂತರ ನೀವು ಇಲ್ಲಿ ಹೊಸ ಆಪ್ಷನ್ಗಳು ಏನು ಬಂದಿದ್ದಾವೆ ಅಂತಂದರೆ ಹೊಸ ಅಪ್ಡೇಟು ಇಮೇಲ್ I D ಮತ್ತು ಮೊಬೈಲ್ ನಂಬರು ವೆರಿಫಿಕೇಶನ್ ಕೇಳುತ್ತೆ. ಆವಾಗ ನಿಮಗೆ ಇಲ್ಲಿ ಇಮೇಲ್ I ಡಿನ ಎಂಟರ್ ಮಾಡಬೇಕು. ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಮೇಲ್ I ಡಿಗೂ ಮತ್ತು ಮೊಬೈಲ್ ನಂಬರ್ಗೂ ಎರಡು ಒ ಟಿ ಪಿ ಸೆಂಡ್ ಆಗುತ್ತೆ. ಅದಕ್ಕೊಂದು ಅದಕ್ಕೊಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಇಮೇಲ್ಗೆ ಬಂದಿರುವಂಥ ಒ ಟಿ ಪಿನ ಇಲ್ಲಿ ಇಮೇಲ್ ಬಾಕ್ಸಲ್ಲಿ ಸಬ್ಮಿಟ್ ಮಾಡಬೇಕು. ಮತ್ತು ಮೊಬೈಲ್ಗೆ ಬಂದಿರುವಂಥ ಒ ಟಿ ಪಿನ ಮೊಬೈಲ್ ಬಾ ಮೊಬೈಲ್ ಒ ಟಿ ಪಿ ಬಾಕ್ಸಲ್ಲಿ ಸಬ್ಮಿಟ್ ಮಾಡಿ ಇಲ್ಲಿ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ O T P verified successfully ಅಂತ ಇಲ್ಲಿ ರೆಡ್ ಅಕ್ಷರಲ್ಲಿ ಕಾಣಿಸುತ್ತೆ. ಅದಾದ ನಂತರ ನೀವಿಲ್ಲಿ ನೆಕ್ಸ್ಟ್ ಅಂತಿದೆಯಲ್ಲ, ಈ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ ಸ್ನೇಹಿತರೆ, ಈ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆನೆ ನಿಮ್ಮ ಆಧಾರ್ ಕಾರ್ಡ್ ಒಂದು ವೇಳೆ ಲಿಂಕ್ ಇದು ಇದಕ್ಕೆ ಸಬ್ಮಿಟ್ ಆಗಿದ್ದಿದ್ರೆ, ಹಿಂದೆ ಕಳೆದೋಗಿರುವಂಥ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ ಸಬ್ಮಿಟ್ ಆಗಿದ್ದಿದ್ರೆ ಇಲ್ಲಿ ನಿಮಗೆ ನಿಮ್ಮ ಕಳೆದೋಗಿರುವಂತಹ ಕಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ನ ಆರ್ ಡಿ ನಂಬರ್ ಶೋ ಆಗುತ್ತೆ. ನೋಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನೀವು ಇಲ್ಲಿ ಕೆಳಗಡೆ ನೋಡ್ತಿರ್ಬೋದು. ನೋಡಿ, ಇಲ್ಲಿ ನಿಮ್ಮ ಕಳೆದೋಗಿರುವಂತಹ ಕಾಸ್ಟ್ ಅಂಡ್ ಇನ್ಕಮ್ನ ಆರ್ ಡಿ ನಂಬರು, ಅಪ್ಲಿಕೆಂಟರ್ ಹೆಸರು, ರಿಲೇಷನು, ಡಾಕ್ಯು ಮದರ್ ನೇಮು, ಮತ್ತು ಇಲ್ಲಿ ಅಡ್ರೆಸ್ಸು, ರಿಸರ್ವೇಷನು, ಕ್ಯಾಸ್ಟು ಇವೆಲ್ಲ ಶೋ ಆಗುತ್ತೆ. ಆವಾಗ ನೀವು ಇಲ್ಲಿ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿ ನಿಮ್ಮದೇ ಹೌದು ಅಲ್ಲ ಅಂತ ನೀವು ಒಂದ್ಸರಿ ಚೆಕ್ ಮಾಡಿ ನೋಡ್ಬೋದು. ನೋಡಿದ ನಂತರ ಇವಾಗ ನಿಮಗೆ ಗೊತ್ತಾಯ್ತಲ್ಲ, ಈ ಆರ್ ಡಿ ನಂಬರ್ ಏನಿದೆಯಲ್ಲ, ಈ ಆರ್ ಡಿ ನಂಬರ್ನ ಒಂದ್ ಕಡೆ ನೋಟ್ ಮಾಡ್ಕೋಬೇಕು. ನೋಟ್ ಮಾಡಿಕೊಂಡು ಇಲ್ಲಿ ಮತ್ತೆ ತ್ರೀ ಡಾಟ್ಸ್ ನಿಮಗೆ ಕಾಣಿಸ್ತಿರ್ಬೋದು, ಮೇಲೆ ತ್ರೀ ಡಾಟ್ಸ್ ಇದೆಯಲ್ಲ, ಈ ತ್ರೀ ಡಾಟ್ಸ್ ಮೇಲೆ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ತರ ಆಪ್ಷನ್ಗಳು ಕಾಣಿಸ್ತವೆ. ಆವಾಗ ಇಲ್ಲಿ ಪ್ರಿಂಟ್ ಅಂತಿದೆಯಲ್ಲ, ಈ ಪ್ರಿಂಟ್ ಇದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಬಾರ್ದು. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಓಪನ್ ಆಗಲ್ಲ. ಇಲ್ಲಿ ಸೈಡಲ್ಲಿ ಏನ್ ಪ್ಲಸ್ ಐಕಾನ್ ಇದೆಯಲ್ಲ, ಆ ಪ್ರಿಂಟ್ ಅನ್ನೋ ಒಂದು ಟಾಪ್ ಬಾರ್ ಮೆನು ಏನಿದೆಯಲ್ಲ ಅದರ ಸೈಡಲ್ಲಿರುವಂತಹ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಮತ್ತೆ ಎರಡು ಆಪ್ಷನ್ಗಳು ಓಪನ್ ಆಗ್ತವೆ. ಆವಾಗ ಇಲ್ಲಿ ರೀಪ್ರಿಂಟ್ ಅಂತ ಇದೆಯಲ್ಲ, ಈ ರೀಪ್ರಿಂಟ್ ಏನ್ ನಿಮಗೆ ಕಾಣಿಸ್ತಿರ್ಬೋದು, ಈ ರೀಪ್ರಿಂಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೀವು ಏನು ನೋಟ್ ಮಾಡ್ಕೊಂತಿದ್ರಲ್ಲ ಈ ಇಲ್ಲಿರುವಂಥ ಒಂದು ಆರ್ ಡಿ ನಂಬರು, ಈ ನೋಟ್ ಮಾಡ್ಕೊಂಡಿರೋ ಆರ್ ಡಿ ನಂಬರನ್ನು ಇಲ್ಲಿ ರೀಪ್ರಿಂಟ್ ಅಂತ ಕ್ಲಿಕ್ ಮಾಡಿ ಅಕ್ನಾಲ್ಮೆಂಟ್ ನಂಬರ್ ಕೇಳುತ್ತೆ. ಆವಾಗ ಈ ಆರ್ ಡಿ ನಂಬರನ್ನು ಅಲ್ಲಿ ಎಂಟರ್ ಮಾಡಬೇಕು. ಬನ್ನಿ ನೋಡೋಣ.
ನೋಡಿ, ಅಕ್ನಾಲಜ್ಮೆಂಟ್ ನಂಬರ್ ಇದೆಯಲ್ಲ, ಇಲ್ಲಿ ಅಲ್ಲಿ ನೋಟ್ ಮಾಡ್ಕೊಂಡಿರುವಂತಹ ಆರ್ ಡಿ ನಂಬರ್ನ ಎಂಟರ್ ಮಾಡಿ ಗೆಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೀವು ಪ್ರಿಂಟ್ ಮಾಡಕ್ಕೆ ಬಯಸಿರುವಂತಹ ಒಂದು ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು ಇಲ್ಲಿ ಕಾಣಿಸುತ್ತೆ. ಆವಾಗ ಇಲ್ಲಿ ನೋಡ್ಕೋ, ಇನ್ನೊಂದ್ಸರಿ ಕರೆಕ್ಟಾಗಿ ನೋಡ್ಕೋಬೇಕು. ಆರ್ ಡಿ ನಂಬರ್, ಹೆಸರು, ಮದರ್ ನೇಮು ಮತ್ತು ಅಪ್ಲಿಕೇಶನ್ ಹಾಕಿರೋ ಡೇಟು. ನೋಡಿ, ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಇದನ್ನು ಅಪ್ಲೈ ಮಾಡಿದೆ. ನನ್ನ ಒಂದು ಜಾತಿ ಆದಾಯ ಪ್ರಮಾಣ ಪತ್ರದ ವ್ಯಾಲಿಡಿಟಿ ಇನ್ನೂ ಎರಡು ವರ್ಷ ಇತ್ತು. ಆವಾಗಲೇ ಕಳೆದೋಗಿರೋದ್ರಿಂದ ನಾನಿಲ್ಲಿ ಆವಾಗ ಆಧಾರ್ ಕಾರ್ಡನ್ನು ಸಬ್ಮಿಟ್ ಮಾಡಿದ್ದೆ. ರೇಷನ್ ಕಾರ್ಡ್ ಜೊತೆಗೆ ಆಧಾರ್ ಕಾರ್ಡನ್ನು ಕೂಡ ಸಬ್ಮಿಟ್ ಮಾಡಿದೆ. ಆ ಕಾರಣದಿಂದ ನನಗಿಲ್ಲಿ ಮತ್ತೆ ಕಳೆದೋಗಿರುವಂಥ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ಮತ್ತೊಮ್ಮೆ ಅಪ್ಲೈ ಮಾಡದೇನೆ ಇಲ್ಲಿ ನಾನು ಪಡೆಯೋಕ್ಕೆ ಸಾಧ್ಯ ಆಯಿತು. ಇದೆಲ್ಲ ಆದ ನಂತರ ಇಲ್ಲಿ ಟಿಕ್ ಕಾಣಿಸ್ತಾ ಇದೆಯಾ, ಇಲ್ಲಿ ಸೆಲೆಕ್ಷನ್ ಸೆಲೆಕ್ಟ್ ಅಂತ ಇದೆಯಲ್ಲ, ಈ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಟಿಕ್ ಮಾಡಿ ಇಲ್ಲಿ ಆನ್ಲೈನ್ ಪೇಮೆಂಟು ಆನ್ಲೈನ್ ಪೇಮೆಂಟ್ ಅದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಆನ್ಲೈನ್ ಪೇಮೆಂಟ್ಗೆ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ನೀವು ಓದ್ಕೋಬಹುದು. ಇಲ್ಲಿ ಸ್ನೇಹಿತರೆ, ನಾನು ನಿಮಗೆ ಮತ್ತೊಂದು ಮಾತು ಏನು ಹೇಳಕ್ ಬಯಸ್ತೀನಿ ಅಂತಂದರೆ, ನೀವು ಪೇಮೆಂಟನ್ನು ಮಾಡಬೇಕಾದ್ರೆ ಅದು ವರ್ಕಿಂಗ್ ಅವರ್, ವರ್ಕಿಂಗ್ ಡೇಸ್ ಇರಬೇಕು. ಯಾವುದೇ ಸರ್ಕಾರಿ ರಜೆ ಆಗಿರ್ಬಾರ್ದು. ರಜೆ ಇದ್ದು ನೀವು ಅಪ್ಲೈ ಮತ್ತು ವೇಳೆ ಪೇಮೆಂಟ್ ಮಾಡಿದ್ರೆ ಆ ದುಡ್ಡು ಕಟ್ಟಾಗುತ್ತೆ. ಕಟ್ಟಾದರೂ ಮತ್ತೆ ರೀಫಂಡ್ ಆಗಲ್ಲ. ಇಲ್ಲಿ ಬಹಳ ದೊಡ್ಡ ಸಮಸ್ಯೆ ಇದೆ. ಆದರೂ ಕೆಲವೊಂದು ಸಾರಿ ನೀವು ಪೇಮೆಂಟ್ ಮಾಡಿದ್ರೆ ಅದೃಷ್ಟವಶಾತ್ ನಿಮ್ಮ ಸಮಯ ಸರಿ ಇದ್ದರೆ ಅದು ಕೆಲವೊಂದು ಸಾರಿ ಯಶಸ್ವಿ ಆಗುತ್ತೆ. ಆದರೆ ನಾನು ಇವತ್ತು ಶುಕ್ರವಾರ, ನಾನು ವಿಡಿಯೋ ಮಾಡೋ ಟೈಮು ಎರಡು ಗಂಟೆ ಹತ್ತು ನಿಮಿಷ. ಇದು ನಾನು ಪೇಮೆಂಟ್ ಮಾಡ್ತಾ ಇದ್ದೀನಿ, ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಇವತ್ತು ವರ್ಕಿಂಗ್ ಡೇಸ್ ಇದೆ. ಹಾಗಾಗಿ ನಾನಿಲ್ಲಿ ಅಕ್ಸೆಪ್ಟ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ಇದ್ರ ಮೇಲೆ ಟಿಕ್ ಮಾಡಿ ಈ ಎಲ್ಲ ಕಂಡೀಷನ್ಸ್ಗಳನ್ನು ಓದ್ಕೊಂಡು ಇಲ್ಲಿ ಟಿಕ್ ಮಾಡ್ತೀನಿ. ಟಿಕ್ ಮಾಡಿಬಿಟ್ಟು S B I E pay ಮತ್ತು ಫೋನ್ಪೇ ಇರುತ್ತೆ. ನೀವು ಎಸ್ ಬಿ ಐ ಇ ಪೇನ ಸೆಲೆಕ್ಟ್ ಮಾಡ್ಕೋಬೇಡಿ, ಫೋನ್ಪೇ ಮಾತ್ರ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ಫೋನ್ಪೇನ ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ PhonePe payment page open ಆಗುತ್ತೆ. ಆವಾಗ ಇಲ್ಲಿ ಎಂಟರ್ ಫೋನ್ಪೇ ನಂಬರ್ ಅಂತಿದೆಯಲ್ಲ, ನಿಮ್ಮ ಮೊಬೈಲ್ನಲ್ಲಿರುವಂತಹ ಒಂದು ಫೋನ್ಪೇ ಅಪ್ಲಿಕೇಶನ್ ಇದ್ರೂ ಸಹಿತ ನೀವು ಇಲ್ಲಿ ಫೋನ್ಪೇ ನಂಬರ್ನ ಎಂಟರ್ ಮಾಡಬೇಕು. ಒಂದು ವೇಳೆ ನಿಮ್ಮ ಹತ್ರ ಮೊಬೈಲ್ ಮೊಬೈಲಲ್ಲಿ ಫೋನ್ಪೇ ಇಲ್ಲ ಅಂತಂದರೆ ಬೇರೆಯವ್ರು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಯಾರದೇ ಆಗಿರ್ಬೋದು, ಅವರ ಒಂದು ಒಪ್ಪಿಗೆ ಮೇರೆಗೆ ನೀವಿಲ್ಲಿ ನಲ್ವತ್ತು ರೂಪಾಯಿ ಪೇಮೆಂಟ್ ಇರುವಂಥ ಒಂದು ರಿಕ್ವೆಸ್ಟನ್ನು ಅವ್ರ ಮೊಬೈಲ್ ಫೋನ್ಪೇಗೆ ಸೆಂಡ್ ಮಾಡ್ಬೋದು. ಇಲ್ಲಿ ಫೋನ್ಪೇ ನಂಬರನ್ನು ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಇಲ್ಲಿ ಏನಿದೆಯಲ್ಲ, ಇನಿಷಿಯೇಟ್ ಪೇಮೆಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಯಾರ ಒಂದು ಫೋನ್ಪೇ ನಂಬರನ್ನು ಹಾಕಿರ್ತೀರೋ ಅದು ನಿಮ್ಮದೇ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ದೇ ಆಗಿರ್ಬೋದು, ನಿಮ್ಮ ತಂದೆ ತಾಯಿದು ಯಾರ್ದಾದ್ರು ಫೋನ್ಪೇ ನಂಬರ್ ಹಾಕಿದ್ರು ಸಹಿತ ಅದಕ್ಕೊಂದು ಪೇಮೆಂಟ್ ರಿಕ್ವೆಸ್ಟ್ ಹೋಗುತ್ತೆ. ಆ ಪೇಮೆಂಟ್ ರಿಕ್ವೆಸ್ಟನ್ನು ಪೇ ಮಾಡಬೇಕು ಫೋನ್ಪೇಲಿ. ಯಾವ ರೀತಿ ಬನ್ನಿ ನೋಡೋಣ.
ನೋಡಿ, ಈ ರೀತಿಯಾಗಿರುವಂತಹ ಪೇಮೆಂಟು ಅವರಿಗೆ ಸೆಂಡ್ ಆಗುತ್ತೆ. ಆವಾಗ ಇಲ್ಲಿ ಪೇ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಮುಂದುವರೆದ್ರೆ ನೀವು ಯು ಪಿ ಐ ಪಿನ್ನನ್ನು ಹಾಕಿ ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಆಗಿದ ನಂತರ ಮತ್ತೆ ನೀವು ಇಲ್ಲಿ ಈ ಬ್ರೌಸರ್ಗೆ ಓಪನ್ ಮಾಡಬೇಕು. ಓಪನ್ ಮಾಡಿದ ನಂತರ ತಕ್ಷಣ ನೀವು ಇಲ್ಲಿ ಯಾವುದೇ ಎಕ್ಸಿಟ್ ಬಟನ್ ಆಗಲಿ ರಿಫ್ರೆಶ್ ಆಗಲಿ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಹತ್ತು ಸೆಕೆಂಡನ್ನು ವೇಟ್ ಮಾಡಬೇಕು. ಹತ್ತರಿಂದ ಹದಿನೈದು ಸೆಕೆಂಡು ವೇಟ್ ಮಾಡಿದ್ರೆ ಅಲ್ಲಿ ಪೇಮೆಂಟ್ ಕನ್ಫರ್ಮೇಷನ್ ಆಗುತ್ತೆ ಅವರಿಗೆ. ಜನಸ್ನೇಹಿ ಕೇಂದ್ರ ಇದೆಯಲ್ಲ, ಅಟಲ್ ಜಿ ಜನಸ್ನೇಹಿ ಕೇಂದ್ರದಲ್ಲಿ ಪೇಮೆಂಟು ಕನ್ಫರ್ಮೇಷನ್ ಆಗುತ್ತೆ. ಕನ್ಫರ್ಮೇಷನ್ ಆಗಿದ್ದು ಒಂದು ಇಪ್ಪತ್ತು ಸೆಕೆಂಡು ಕಾಯ್ದ್ರೂ ಯಾವುದೇ ರೀತಿಯಾದಂಥ ನಷ್ಟ ಏನು ಇಲ್ಲ ಇಲ್ಲಿ. ಇದೆಲ್ಲ ಆದ ನಂತರ ಇಲ್ಲಿ ನೀವು ಚೆಕ್ ಸ್ಟೇಟಸ್ ಅಂತ ಇದೆಯಲ್ಲ, ಈ ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಪೇಮೆಂಟ್ ಸಕ್ಸಸ್ಫುಲ್ ಅಂತ ಸಕ್ಸಸ್ ಅಂತ ಇದೆಯಲ್ಲ, ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಆವಾಗ ನೀವು ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಮುಂದುವರೆದ್ರೆ ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಸಕ್ಸಸ್ಫುಲ್ ಆಗಿರುವಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಫೋನ್ ಪೇ ಪೇಮೆಂಟ್ ಪೇಜ್ ಓಪನ್ ಆಗುತ್ತೆ. ಆವಾಗ ಇಲ್ಲಿ ಈ ಪ್ರಿಂಟ್ ಅಂತ ಕಾಣಿಸ್ತಾ ಇದೆಯಲ್ಲ ನಿಮಗೆ ಸೈಡಲ್ಲಿ, ಇಲ್ಲಿ ಏನಿದೆಯಲ್ಲ ಪ್ರಿಂಟ್ ಅಂತ, ಈ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೀವು ಇದಕ್ಕೆ ಫೈರ್ಫಾಕ್ಸ್ ಬ್ರೌಸರನ್ನು ಮಾತ್ರ ಇದನ್ನು ಯೂಸ್ ಮಾಡಬೇಕು. ನೀವು ಯಾರೇ ಬೇರೆ ಯಾವುದಾದ್ರೂ ಬ್ರೌಸರ್ನ ಓಪನ್ ಮಾಡಿದ್ರೆ ನಿಮ್ಮ ನಲವತ್ತು ರೂಪಾಯಿ ಇಲ್ಲೇ ಹಾಳಾಗೋಗ್ತವೆ. ಯಾವುದೇ ರೀತಿಯಾದ ಪ್ರಿಂಟ್ ಪೇಜ್ಗೆ ರೀಡೈರೆಕ್ಟ್ ಆಗಲ್ಲ ಅದು. ಆವಾಗ ನೀವು ಇಲ್ಲಿ ನಲ್ವತ್ತು ರೂಪಾಯಿ ನಿಮಗೆ ನಷ್ಟ ಆಗುತ್ತೆ. ಆ ಕಾರಣದಿಂದ ನೀವು ಇಲ್ಲಿ ಫೈರ್ಫಾಕ್ಸ್ ಬ್ರೌಸರನ್ನು ಓಪ ಯೂಸ್ ಮಾಡಬೇಕು. ಇದು ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಪಾಪಪ್ ಮೆಸೇಜ್ ಆಗುತ್ತೆ. ಏನಂತ ಕೇಳ್ತದೋ, prevent this site from opening a popup window. ಒಂದು ಮತ್ತೆ ಪಾಪಪ್ ವಿಂಡೋ ಓಪನ್ ಮಾಡೋಕ್ಕೆ ಇಲ್ಲಿ ಪರ್ಮಿಷನ್ ಕೇಳುತ್ತೆ. ಆವಾಗ ನೀವು ಇಲ್ಲಿ ಅಲೋ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇದು ಡೈರೆಕ್ಟ್ ಆಗಿ ನಿಮ್ಮ ಪ್ರಿಂಟ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಹೆಂಗಂತ ನೋಡೋಣ ಬನ್ನಿ. ನೋಡಿ, ಈ ರೀತಿಯಾಗಿ ನಿಮ್ಮ ಮೊಬೈಲ್ನಲ್ಲಿ ಪ್ರಿಂಟ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಆವಾಗ ನೀವು ಇಲ್ಲಿ ನೋಡ್ತಿರ್ಬೋದು, ನನ್ನ printer laser L three one five zero ಸೀರೀಸ್ದು Epson printer ಇದೆ, ಇದಕ್ಕೆ ಕನೆಕ್ಟ್ ಆಗಿದೆ. ಒಂದು ವೇಳೆ ನಿಮ್ಮ ಹತ್ರ ಪ್ರಿಂಟರ್ ಇಲ್ಲ ಅಂತಂತಂದ್ರೆ ಇಲ್ಲಿ ಸೈಡಲ್ಲಿ ನೀವು ನೋಡ್ತಿರ್ಬೋದು ಬಾಣದ ಚಿಹ್ನೆ ಗುರುತು, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ save as a P D F ಅನ್ನೋ ಆಪ್ಷನ್ ಕಾಣಿಸುತ್ತೆ. ಅದು ಹೇಗಿರುತ್ತೆ ನೋಡೋಣ ಬನ್ನಿ. ನೋಡಿ, ಆ ಬಾಣದ ಚಿಹ್ನೆ ಗುರುತು ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ save as P D F ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇಲ್ಲಿ ಪಿ ಡಿ ಎಫ್ ಅಲ್ಲಿ ಸೇವ್ ಆಗುತ್ತೆ. ಅದು ಹೇಗೆ ಸೇವ್ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ಬಹಳನೇ ಕೇರ್ಫುಲ್ ಆಗಿರಬೇಕು ಸ್ನೇಹಿತರೆ. ಸ್ವಲ್ಪನೇ ನೀವು ಬ್ಯಾಕ್ ಬಂದು ರಿಫ್ರೆಶ್ ಮಾಡಿದ್ರೆ ಇಲ್ಲಿ ಪ್ರಮಾಣ ಪತ್ರ ಪ್ರಿಂಟ್ ಆಗಲ್ಲ ಮತ್ತೆ ಪಿ ಡಿ ಎಫ್ ಅಲ್ಲೂ ಸೇವ್ ಆಗಲ್ಲ. ಇದು ಡೈರೆಕ್ಟಾಗಿ ಎಲ್ಲ ವಿಂಡೋಗಳು ಕ್ಲೋಸ್ ಆಗಿ ಮತ್ತೆ ನೀವು ನಲವತ್ತು ರೂಪಾಯಿ ಪೇಮೆಂಟ್ ಮಾಡಬೇಕಾಗುತ್ತೆ. ಆವಾಗ ಇಲ್ಲಿ ನೀವು ನಲವತ್ತು ರೂಪಾಯಿ ನಷ್ಟ ನಿಮಗೆ ನಷ್ಟ ಆಗುತ್ತೆ. ಇದಾದ ನಂತರ save as a P D F ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನಿಮ್ಮ ಪ್ರಮಾಣ ಪತ್ರ ಏನಿದೆಯಲ್ಲ ಕಾಣಿಸುತ್ತೆ. ನೋಡಿ, ಪಿ ಡಿ ಎಫ್ ಫೈಲಲ್ಲಿ ಇದೆ ಇದು, ನೀವು ನೋಡ್ತಿರ್ಬೋದು ಪಿ ಡಿ ಎಫ್ ಫೈಲಲ್ಲಿದೆ. ಆವಾಗ ಇಲ್ಲಿ ಪಿ ಡಿ ಎಫ್ ಅಂತ ಇದೆಯಲ್ಲ, ಡೌನ್ಲೋಡ್ ಪಿ ಡಿ ಎಫ್, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅದು ನಿಮಗೆ ಫೈಲ್ ಮ್ಯಾನೇಜರ್ಗೆ ರೀಡೈರೆಕ್ಟ್ ಆಗುತ್ತೆ. ಫೈಲ್ ಮ್ಯಾನೇಜರ್ಗೆ ರೀಡೈರೆಕ್ಟ್ ಆಗುತ್ತೆ. ಆವಾಗ ನೀವು ಫೋಲ್ಡರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದು ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದಂತ ನೋಡೋಣ.
ನೋಡಿ, ನಾನು ಇಂಟರ್ನಲ್ ಸ್ಟೋರಲ್ಲಿ ಬಂದ್ಬಿಟ್ಟು ಇಲ್ಲಿ ಫೋರ್ ಕೆ ಅನ್ನೋ ಒಂದು ಫೋಲ್ಡರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದ್ರೆ ಸಾಕು ಸ್ನೇಹಿತರೆ, ನಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಿ ಡಿ ಎಫ್ ಸೇವ್ ಆಗುತ್ತೆ. ಅದು ಯಾವ ರೀತಿಯಾಗಿರುತ್ತೆ ಪಿ ಡಿ ಎಫ್ ಅಂತ ನೋಡೋಣ ಬನ್ನಿ. ಇದು ನೋಡಿ ನನ್ನ ಪಿ ಡಿ ಎಫ್ ಫೈಲು. ನೀವು ಯಾವ ಫೋಲ್ಡರಲ್ಲಿ ಸೇವ್ ಮಾಡಿದ್ದೀರೋ ಆ ಫೋಲ್ಡರಲ್ಲಿ ಹೋಗ್ಬಿಟ್ಟು ನಿಮ್ಮ ಸೇವ್ ಮಾಡಿರುವಂತಹ ಒಂದು ಫೈಲ್ ನೇಮ್ ಏನಿರುತ್ತಲ್ಲ ಆ ಫೈಲ್ ನೇಮು ಈ ಥರ ಇರುತ್ತೆ, ಟೆಂಪ್ ಅಂತ. ಅದನ್ನು ಟೈಪ್ ಮಾಡಿ ಅಥವಾ ರೀಸೆಂಟಾಗಿ ಡೌನ್ಲೋಡ್ ಆಗಿರುವಂಥ ಫೈಲು ಕೆಲವೊಬ್ಬರು ಮೊಬೈಲಲ್ಲಿ ಟಾಪಲ್ಲೇ ಕಾಣಿಸುತ್ತವೆ. ಆವಾಗ ಪಿ ಡಿ ಎಫ್ ಫೈಲನ್ನು ನೀವು ಓಪನ್ ಮಾಡಿದ್ರೆ ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಿ ಡಿ ಎಫ್ ಫೈಲು ಈ ರೀತಿಯಾಗಿರುತ್ತದೆ. ಸ್ನೇಹಿತರೆ, ಇವತ್ತು ನಾವು ಕಳೆದು ಹೋಗಿರುವಂತಹ ಮತ್ತು ಜಾತಿ ಆದಾಯ ಮತ್ತು ಪ್ರಮಾಣ ಪತ್ರದ RD number ಗೊತ್ತಿಲ್ಲದರೂ ಸಹಿತ ಯಾವ ರೀತಿಯಾಗಿ ನಮ್ಮ ಮೊಬೈಲ್ನಿಂದನೇ ಸರ್ಚ್ ಮಾಡಿ ಅದನ್ನು ರೀಪ್ರಿಂಟ್ ಮಾಡಬೇಕು ಅನ್ನೋದನ್ನು ಕಲ್ತಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತೆ ಇದೇ ರೀತಿಯಾದಂತಹ ಕಚೇರಿಗಳಿಗೆ ಕಚೇರಿಗಳಿಗೆ ಅಲಿಯುವಂತಹ ಕೆಲಸಗಳೇನಾದರೂ ಇದ್ದರೆ ನಮ್ಮ ನಿಮ್ಮ ಮೊಬೈಲ್ನಿಂದನೇ ಪಡೆದುಕೊಳ್ಳೋಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ನಿಮಗೆ ಸಂದೇಹವಿರುವಂತಹ ಯಾವುದೇ ಡೌಟ್ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.